ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ಇನ್ನೇನು 2 ದಿವಸದ ಹಿಂದೆ RCB women's ಕಪ್ಪನ್ನು ತಮ್ಮದಾಗಿಸ್ಕೊಂಡ್ರು. 16 ವರ್ಷಗಳ ನಂತರ RCBಗೆ ಒಂದು ಕಪ್ ಬಂದಿದೆ. ಆದರೂ ಕೂಡ ಒಂದು ಕೊರಗಿದೆ. ಒಂದು ವೇಳೆ ಕಪ್ ಗೆದ್ದಿದ್ರೂ ಕೂಡ ಗೆದ್ದಿಲ್ಲ ಅನ್ನೋ ಒಂದು ಫೀಲು. ಅದು ಯಾಕೆ ಗೊತ್ತಾ? ಮೆನ್ಸ್ ಕ್ರಿಕೆಟ್ ಟೀಮ್ ಒಂದೇ ಒಂದು ಕಪ್ ಕೂಡ ಗೆದ್ದಿಲ್ಲ ಇದುವರೆಗೂ. ಅದೊಂದು ತುಂಬಾ ನಮಗೆ ಬೇಜಾರಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, RCB ನಡೆದು ಬಂದ ದಾರಿ ಯಾವ ರೀತಿ ಇದೆ ಅಂತ ನೋಡೋದಾದರೆ ಸ್ನೇಹಿತರೆ, 2008ನೇ ಇಸ್ವಿನಲ್ಲಿ RCB ಅವಾಗಲೇ ಅಂದರೆ IPL ಶುರುವಾಯಿತು. ಅವಾಗಲಿಂದಲೂ ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇದ್ದಾಗ 2008ರಲ್ಲಿ ಹೇಳ್ಕೊಳ್ಳೋ ಅಂಥ ಪರ್ಫಾರ್ಮೆನ್ಸ್ ಏನು RCB ಮಾಡಿದ್ದಿಲ್ಲ. 2009ನೇ ಇಸ್ವಿನಲ್ಲಿ ಸ್ನೇಹಿತರೆ ಫೈನಲ್ಗೆ ಹೋಗಿತ್ತು. ಫೈನಲ್ನಲ್ಲಿ DC ವಿರುದ್ಧ, ಅಂದರೆ ಡೆಲ್ಲಿ ಕ್ಯಾಪಿಟಲ್ ಅಲ್ಲ, ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಸೋಲನುಭವಿಸಿತ್ತು ಸ್ನೇಹಿತರೆ. ಅದಾದ ಮೇಲೆ 2010ರಲ್ಲೂ ಕೂಡ ಆಗಿಲ್ಲ. 2011ರಲ್ಲಿ ಫೈನಲ್ಗೆ ಹೋಗಿತ್ತು. 2011ರಲ್ಲಿ RCB ಫೈನಲ್ಗೆ ಹೋಗಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಸೋಲನುಭವಿಸಿತ್ತು. ಇನ್ನೇನು RCB cup ಗೆಲ್ತಾರೆ ಗೆಲ್ತಾರೆ ಅನ್ನೋ ಎಲ್ಲ ನಿರೀಕ್ಷೆನೂ ಇತ್ತು. ಆದರೆ ಏನಾಯಿತು ಅಂತಂದರೆ 2012ರಲ್ಲಿ ಲೀಗ್ ಹಂತದಿಂದಲೇ ಹೊರನಡೆಯುತ್ತೆ RCB. ಯಾಕಪ್ಪ ಅಂದರೆ ಕೊನೆ ಮ್ಯಾಚು ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಗೆದ್ದಿದ್ರೆ RCB play ಆಫ್ಗೆ ಹೋಗ್ತಾ ಇತ್ತು. ಆ ಒಂದು ಬಾರಿ ಏನಾದರೂ ಪ್ಲೇ ಆಫ್ಗೆ ಹೋಗಿದ್ರೆ ನಿಜಕ್ಕೂ RCB cup ಗೆದ್ದು ಬಿಡ್ತಿತ್ತೇನೋ. ಆದರೆ ಆ ಬಾರಿ ಕೊನೆಯ ಮ್ಯಾಚ್ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಸೋತು ಮನೆಗೆ ನಡೆದಿತ್ತು ಸ್ನೇಹಿತರೆ. ಡೆಕ್ಕನ್ ಚಾರ್ಜರ್ಸ್ ಅಷ್ಟೊತ್ತಿಗಾಗಲೇ ಲೀಗ್ನಿಂದ ಹೊರ ಹೋಗಿದ್ರು ಕೂಡ ಅದು ಒಂದು ಮ್ಯಾಚು ಸೋತಿದ್ರೆ ಡೆಕ್ಕನ್ ಚಾರ್ಜರ್ಸ್ಗೆ ಏನೂ ಆಗ್ತಿದ್ದಿಲ್ಲ. ಆದರೂ ಕೂಡ ಡೆಕ್ಕನ್ ಚಾರ್ಜರ್ಸ್ ಬೆಂಗಳೂರು ವಿರುದ್ಧ ಗೆದ್ದು ಅವರು ಮನೆಗೆ ಹೋಗೋದಲ್ದಲೆ ಬೆಂಗಳೂರನ್ನು ಕೂಡ ಮನೆಗೆ ಕಳಿಸಿದ್ರು. ಇನ್ನು 2013ನೇ ಇಸ್ವಿಯ IPL ಇಲ್ಲಿ ಅಕ್ಷರಶಃ ಅಬ್ಬರಿಸಿದರು viratkohli, ABD ಮತ್ತು ಕ್ರಿಸ್ ಗೇಲ್. ಅದು ಏನು ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಈ ಸರಿನೂ ಅದೇ ಆಯಿತು ಕಣ್ರಿ. ಅದು ಏನಾಯ್ತಪ್ಪ ಅಂತಂದರೆ ಲೀಗ್ ಹಂತದಿಂದಲೇ ಹೊರ ಹೋಗಬೇಕಾಯ್ತು. 2013ರ IPL ನಮಗೆ ಯಾಕೆ ಇಷ್ಟ ಆಗುತ್ತೆ ಅಂತಂದರೆ ಏಪ್ರಿಲ್ 23, 2013ರಂದು IPL ಇತಿಹಾಸದಲ್ಲೇ ಎಂದೂ ಒಡೆದಿರದಂತಹ ಒಂದು ನಂಬರನ್ನು ಒಡೆದಿರ್ತಾರೆ. 263 ರನ್ಗಳನ್ನು ಹೊಡೆದಿರ್ತಾರೆ ನಮ್ಮ RCB. Chris Gayle ಅವರ ಒಂದು ಸೆಂಚುರಿ ಆಗುತ್ತೆ. ಆಗ ಸೆಂಚುರಿ ಆದಾಗ ರನ್ ಓಡಿ ಅವರು ಗಳಿಸಿದ್ದು ಬರೀ 2 ರನ್. ಇನ್ನು ಮಿಕ್ಕ 98 ರನ್ಗಳು ಬರೀ 4 ಸಿಕ್ಸ್ಗಳಿಂದಲೇ ಬಂದಿದ್ದವು. ಆ ಪರಿಯಾಗಿ ಪುಣೆ ವಾರಿಯರ್ಸನ್ನು ಅಟ್ಟಾಡಿಸಿ ಬಡ್ದಿದ್ರು ಆ ಕಾಲದಲ್ಲಿ ನಮ್ಮ RCB. ಮತ್ತು ಅನೇಕ ದಾಖಲೆಗಳು ಕೂಡ ಸೃಷ್ಟಿಯಾಗಿದ್ವು. ಮತ್ತು 2014ನೇ IPLನಲ್ಲಿ RCB ಸ್ವಲ್ಪ ಮಟ್ಟಿಗೆ ಹೋರಾಟ ತೋರಿದರಾದರೂ ಕೂಡ ಆ ಬಾರಿಯ ಎವಿ ಕಿಂಗ್ಡಮ್ ಅಂತಲೇ ಕರೆಸ್ಕೊಂಡಿದ್ದಂತಹ ಪಂಜಾಬ್ ಕಿಂಗ್ಸ್ 11 ಮ್ಯಾಕ್ಸ್ವೆಲ್ ಅವರ ನಾಯಕತ್ವದಲ್ಲಿ ಫೈನಲ್ಗೆ ಹೋಗಿ ಕಲ್ಕತ್ತಾ ವಿರುದ್ಧ ಸೋಲನುಭವಿಸಿತ್ತು. 2015ನೇ ಇಸವಿಯ IPL Bharat ತಂಡ ಫೈನಲ್ಗೆ ಹೋಗಿದ್ದರೂ ಕೂಡ ಎಲಿಮಿನೇಟರ್ ಹಂತದಲ್ಲಿ ವಾಪಸ್ಸಾಗಿತ್ತು. AB de Villiers ಅವರು ಕೂಡ ಆಟ ಚೆನ್ನಾಗೇ ಆಡಿದರು. ಆದರೆ ಕೊನೆ ಹಂತದಲ್ಲಿ AB de Villiers ಅವರ ಔಟ್ ಇಲ್ಲದಿದ್ದರೂ ಕೂಡ ಔಟನ್ನು ಕೊಟ್ಟು ನಮ್ಮ RCB ತಂಡವನ್ನು ಸೋಲಿಸಿಬಿಟ್ಟಿದ್ದರು. ಮತ್ತು 2016ನೇ IPL ಅಲ್ಲಿಂದ ಮಾತ್ರ ತುಂಬಾ ಚೆನ್ನಾಗಾಯಿತು ಸ್ನೇಹಿತರೆ. 2016ರಲ್ಲಿ ಸ್ಟಾರ್ಟಿಂಗು ಎಲ್ಲವನ್ನೂ ಸೋತಂತಹ RCB ಕೊನೆ ಕೊನೆಗೆ ಎಲ್ಲವನ್ನು ಗೆಲ್ತಾ ಬಂತು. ಮಳೆಗಳ ನಡುವೆಯೂ ಕೂಡ ಒಳ್ಳೆ ರನ್ ಹೊಳೆಯನ್ನು ಹರಿಸಿದರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. 2016ನೇ ಇಸವಿಯಲ್ಲಿ ವಿರಾಟ್ ಕೊಹ್ಲಿ ಅವರು 960 ರನ್ಗಳನ್ನ ಹೊಡೆದಿದ್ದರು. ಅದು ಬಹುಶಃ ಇದುವರೆಗೆ ಯಾವೊಬ್ಬ ಆಟಗಾರನೂ ಕೂಡ ಕೇವಲ ಒಂದು ಸೀಸನ್ನ IPLಲ್ಲಿ ಅಷ್ಟೊಂದು ರನ್ ಹೊಡೆದ ಇತಿಹಾಸ ಇಲ್ಲವೇ ಇಲ್ಲ. ಆ ಮಟ್ಟಿಗೆ ವಿರಾಟ್ ಕೊಹ್ಲಿಯವರು ರನ್ ಮೆಷಿನ್ ಎಂದೇ ಖ್ಯಾತಿ ಪಡೆದಿದ್ದರು. ಆಗ 2017, 2018 ಈ 2 ವರ್ಷ RCB ತುಂಬ ಕಳಪೆ ಫಾರ್ಮನ್ನು ಶುರು ಮಾಡ್ತು. 2019ರಲ್ಲೂ ಕೂಡ ಅದೇ ಕಳಪೆ ಫಾರ್ಮ್. ಮತ್ತು 2020ರಲ್ಲಿ ತಕ್ಕ ಮಟ್ಟಿಗೆ ಹೋರಾಟ ಕೊಟ್ಟರಾದರೂ ಕೂಡ ಪ್ಲೇ ಆಫ್ನ ಮೊದಲ ಹಂತದಲ್ಲೇ ಸೋತೋದ್ರು. ಯಾರ ವಿರುದ್ಧ ಅಂದರೆ ಅದು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ. 2021ರಲ್ಲಿ ಮತ್ತೆ RCB ಪ್ಲೇ ಆಫ್ ರೇಸಿಂದಲೇ ಹೊರಬೀಳಬೇಕಾಯಿತು. 2022ರಲ್ಲಿ ಪ್ಲೇ ಆಫ್ಗೆ ಹೋದರೂ ಕೂಡ ಯಾವುದೇ ತರಹದ ಉಪಯೋಗ ಆಗಲಿಲ್ಲ. ಲಾಸ್ಟ್ ಟೈಮ್ 2023ರಲ್ಲಿ ನೀವೆಲ್ಲರೂ ಕೂಡ ನೋಡಿರೋ ಹಾಗೆ ರಾಜಸ್ಥಾನದ ವಿರುದ್ಧ ಸೋಲನ್ನು ಒಪ್ಕೊಳ್ಬೇಕಾಯಿತು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ ಈ ಒಂದು ಮಾಹಿತಿಯ ಬಗ್ಗೆ? RCBಯ ಮೆನ್ಸ್ ಕ್ರಿಕೆಟ್ ಟೀಮ್ ಯಾಕೆ ಈ ಥರ ಆಗ್ತಾ ಇದೆ? ನಮ್ಮ ರಾಜ್ಯದಲ್ಲೇ ಇದ್ದು ಪಕ್ಕದ ರಾಜ್ಯದ ಮುಂಬೈ, ಚೆನ್ನೈಗೆ ಸಪೋರ್ಟ್ ಮಾಡೋ ಪಕ್ಕದ ಮನೆ ಅಂಕಲ್ಗಳ ಮಕ್ಕಳು ಅಂತಲೇ ಖ್ಯಾತಿ ಪಡೆದಿರೋ ಎಷ್ಟೋ ಜನ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಇದು ನಿಜಕ್ಕೂ ಬೇಕಾ? ಕರ್ನಾಟಕದಲ್ಲಿದ್ದು ಕರ್ನಾಟಕಕ್ಕೆ ಜೈಕಾರ ಹಾಕುವ ಬದಲು ಪಕ್ಕದ ರಾಜ್ಯಕ್ಕೆ ಜೈಕಾರ ಹಾಕುವುದು ನಿಜಕ್ಕೂ ಅದೇನೋ ಹೇಳ್ತಾರಲ್ಲ ಆ ಥರ. ಸ್ನೇಹಿತರೆ ನೋಡಿ, ಈಗ ಇಲ್ಲಿ ಬೆಂಗಳೂರಿನಲ್ಲಿದ್ದು ನಾವು ಪಕ್ಕದ ಚೆನ್ನೈಗೋ ಮುಂಬೈಗೋ ಸಪೋರ್ಟ್ ಮಾಡ್ತಾರಲ್ಲ, ಅವರಿಗೆ ಏನು ಹೇಳಿ ನಾವು? ನೀವು ಹೇಳ್ಬೋದು ಇದು ಕ್ರಿಕೆಟ್ ಗೇಮ್, ಕ್ರಿಕೆಟ್ ಗೇಮ್ ಥರ ನೋಡಿ ಅಂತ. ಸ್ನೇಹಿತರೆ, ಕ್ರಿಕೆಟ್ ಗೇಮು ಕ್ರಿಕೆಟ್ ಗೇಮ್ ಥರ ನೋಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಇಲ್ಲಿ ನಮ್ಮದು ಅನ್ನೋ ಅಸ್ಮಿತೆ ಬಂದಿದೆ, ಬೆಂಗಳೂರು ಅನ್ನೋ ಬ್ರ್ಯಾಂಡ್ ಬಂದಿದೆ. ಇವ್ಯಾವೂ ಇಲ್ಲ ಅಂದಿದ್ರೆ ನಾವು ಆಟವನ್ನು ಆಟದ ಥರನೇ ನೋಡ್ತಾ ಇದ್ವಿ. ಆದರೆ ಅವನು ಯಾವನೋ ಒಬ್ಬನಿಗೆ ಬಕೀಟ್ ಹಿಡಿಯುವ ಕಾರಣಕ್ಕಾಗಿ, ಮಹೇಂದ್ರ ಸಿಂಗ್ ಧೋನಿಗೋ ರೋಹಿತ್ ಶರ್ಮಾಗೋ ಬಕೀಟ್ ಹಿಡಿಯುವ ಕಾರಣಕ್ಕಾಗಿ ತಮ್ಮ ತಮ್ಮ ತನವನ್ನೇ ಮಾರಿಕೊಂಡು ಬೇರೆಯವರಿಗೆ ಸಪೋರ್ಟ್ ಮಾಡುತ್ತಾ ಇರುವುದು ನಿಜಕ್ಕೂ ದುರ್ದೈವದ ಸಂಗತಿ. ಕರ್ನಾಟಕದ ಮೇಲೆ ಅವರಿಗೆ ಒಲವಿಲ್ಲ. ನಾವು ಕನ್ನಡಿಗರೇ ಎಂದು ಹೇಳುವ ಅವರು ಈ ರೀತಿ ಯಾಕೆ ಮಾಡುತ್ತಾರೆ? ಇನ್ನೊಂದು ಕೊಡುವ ಕುಂಟು ಉತ್ತರ ಏನಪ್ಪ ಅಂದರೆ, ನಮ್ಮ RCB Karnataka ತಂಡ ಅಂತ ಹೇಳ್ತೀರಿ, ಒಬ್ಬರು ಕನ್ನಡದವರೇ ಇಲ್ವಲ್ಲ ಯಾಕೆ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಓಕೆ, ಇವರು ಕನ್ನಡದವ್ರು ಒಬ್ಬರೂ ಇಲ್ಲ ಅಂತ ಹೇಳಿಬಿಟ್ಟು ಇವರು ಚೆನ್ನೈಗೆ ಮುಂಬೈಗೆ ಸಪೋರ್ಟ್ ಮಾಡೋದಾದರೆ ಅಲ್ಲೆಲ್ಲ ಕನ್ನಡದವರೇ ಇದ್ದಾರಾ? ಇದು ಕೂಡ ಕೇಳಲೇಬೇಕಾಗುತ್ತೆ ಅಲ್ವಾ ಸ್ನೇಹಿತರೆ. ಅದೇನೇ ಇರಲಿ, ಇಂಥವರಿಂದ ನೀವು ಕೂಡ ಸ್ವಲ್ಪ ದೂರ ಇರಿ. ಯಾಕಪ್ಪ ಅಂದರೆ ಸ್ವಾಭಿಮಾನವನ್ನು ಮರೆತು ಪರಾವಲಂಬಿಯಾಗಿ ಜೀವನ ನಡೆಸುವುದು ತುಂಬಾ ಕಷ್ಟ. ಸ್ವಾಭಿಮಾನ ಇದ್ದವನು ಯಾವತ್ತೂ ಕೂಡ ಬದುಕ್ತಾನೆ. ಆದರೆ ಸ್ವಾಭಿಮಾನವನ್ನು ಮರೆತವನು ಪ್ರತಿಯೊಂದು ದಿನವೂ ಕೂಡ ಬೇರೆಯವರಿಗೆ ಬಕೀಟ್ ಹಿಡಿತಲೇ ಬದುಕಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಬಗ್ಗೆ ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಮೆಂಟ್ ಮಾಡಿ.
ನಮ್ಮ RCB men's team ಕೂಡ ಗೆಲ್ಲಲಿ ಅಂತ ಆಶಿಸೋಣ. RCB women's ಟೀಮ್ನ ಮಹಿಳೆಯರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.